Hi, hello, good morning. ಹೇಗಿದ್ದೀರಾ ಎಲ್ಲ? ಇವತ್ತು ನಾನು ಈ ವಿಡಿಯೋದಲ್ಲಿ ಬ್ಲೌಸ್ ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟು ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದ್ರು ನೋಡ್ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಸ್ಲೀವನ್ನು ಹೇಗೆ ಕಟ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಎರಡೂ ಸ್ಟಿಚ್ ಮಾಡಾದಮೇಲೆ ಆರ್ಮ್ದು ಮೆಜರ್ಮೆಂಟ್ ತೊಗೊಳ್ತಾ ಇದ್ದೀನಿ. ಅದು ಟ್ವೆಂಟಿ ಒನ್ ಹಾಕಿ ಬಂದಿದೆ. ಸೊ ಅದನ್ನು ಹಿಡ್ಕೊಂಡ್ಬಿಟ್ಟು ನಾನು ಸ್ಲೀವನ್ನು ಕಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ಮುಂಚೆನೇ ಯಾವತ್ತೂ ಸ್ಲೀವನ್ನು ಕಟ್ ಮಾಡಿ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ಅಂತ ಬಟ್ಟೆನ ತೊಗೊಂಡಿರ್ತೀನಿ ಅಷ್ಟೇ, ಬಟ್ ಸ್ಲೀವಿದು ಶೇಪ್ ಕೊಟ್ಟಿರೋದಿಲ್ಲ. ಕೆಳಗಡೆ ಬಟ್ಟೆ ಕ್ರಾಸ್ ಇರುತ್ತೆ ಅಂತೇಳ್ಬಿಟ್ಟು ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆಯಿಂದ ಕ್ಯಾಪ್ ಡೌನ್ ಮೂರುವರೆ ಇಂಚ್ ತೊಗೊಂಡಿದ್ದೀನಿ. ಅಲ್ಲಿಂದ ಕ್ರಾಸ್ ಆಗಿ ಟ್ವೆಂಟಿ ಒನ್ ಆಫ್ ಅಂತ ಹೇಳಿದ್ರೆ ಟೆನ್ ಆ್ಯಂಡ್ ಆಫ್ ಆಗುತ್ತೆ. ಅಷ್ಟು ಕ್ರಾಸ್ ಸಿಗ್ತಾ ಇದೆ ಅಂತ ನೋಡ್ತಾ ಇದ್ದೀನಿ. ಸಿಕ್ಕಿಲ್ಲ ಅಂದಿದ್ದಕ್ಕೆ ಮತ್ತೆ ಬಟ್ಟೆ ನೋಡಿ ಒಂಚೂರು ಈ ಕಡೆ ಎಕ್ಸ್ಟ್ರಾ ತೊಗೊಂಡೆ. ಇವಾಗ ನಂಗೆ ಸಿಗ್ತಾ ಇದೆ ನನಗೆ ಟೆನ್ ಆ್ಯಂಡ್ ಹಾಫ್ ಇಂಚ್ ಹಂಗೆ. ಸೊ ಅದಾದ ನಂತರ ಎಕ್ಸ್ಟ್ರಾ ಫ್ಯಾಬ್ರಿಕ್ ಕ್ರಾಸ್ ಇರೋ ಫ್ಯಾಬ್ರಿಕನ್ನು ಕಟ್ ಮಾಡ್ತಾ ಇದ್ದೀನಿ. ಅದಾದ ನಂತರ ಮಾರ್ಜಿನಿಗೆ ನಾವು ಏನು ಟೂ ಇಂಚ್ ಬಿಟ್ಟಿರ್ತೀವಿ, ಅಲ್ಲಿ ಆ ಸೈಡಿಂದ ಟೂ ಇಂಚ್ ಅಷ್ಟು ಮಾರ್ಜಿನ್ ಬಿಟ್ಬಿಟ್ಟು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ಸ್ಲೀವ್ದು ಮೆಜರ್ಮೆಂಟ್ ಏನಿದೆ ಆ ಮೆಜರ್ಮೆಂಟ್ ತೊಗೊಂಡಿದ್ದೀನಿ, ಪ್ಲಸ್ ಟೂ ಇಂಚ್ ಮಾರ್ಜಿನ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಒಂದು ಟೂ ಇಂಚ್ ಮಾರ್ ಟೂ ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಅಲ್ಲಿ ಸೆಂಟರ್ ಏನು ಕ್ರಾಸ್ ಇದೆ ಅದರ ಹಾಫ್ ಇಂಚ್ ತ ಸೆಂಟರ್ ಪಾಯಿಂಟ್ ತೊಗೊಂಡ್ಬಿಟ್ಟು ಅಲ್ಲಿಂದ ಮೇಲ್ಗಡೆ ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದು ಶೇಪನ್ನು ಕೊಟ್ಟಿದ್ದೀನಿ. ಸೊ ಇಷ್ಟಾದ ನಂತರ ನಿಮ್ಮದು ಸ್ಲೀವ್ ಕಟ್ಟಿಂಗ್ ರೆಡಿ ಆಗುತ್ತೆ. ಇಲ್ಲಿ ಸ್ವಲ್ಪ ಫ್ಯಾ ಫ್ಯಾಬ್ರಿಕ್ ಶಾರ್ಟೇಜ್ ಇರೋದ್ರಿಂದ ಮತ್ತು ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಸ್ಲೀವಲ್ಲಿ ನಾನು ಫ್ರಂಟ್ ಶೇಪನ್ನು ತೆಗ್ದಿಲ್ಲ ಫ್ರೆಂಡ್ಸ್. ಇದು ತೆಗೆದ್ರೆ ಮತ್ತೆ ಅಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಲೆಫ್ಟಿದು ರೈಟಿದು. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಫಸ್ಟ್ ಈ ಥರ ಶಾರ್ಟೇಜ್ ಇರೋದು ಕ್ಲಾತನ್ನು ಅಟ್ಯಾಚ್ ಮಾಡಿಬಿಟ್ಟು ಸ್ಲೀವ್ ಫಸ್ಟ್ ನಾನು ಏನು ಶೇಪ್ ಕೊಟ್ಟಿದ್ದೀನಿ ಬ್ಯಾಕ್ ಶೇಪು ಅಷ್ಟಕ್ಕೆ ರೆಡಿ ಮಾಡ್ಕೊಳ್ತೀನಿ. ಎರಡೂ ಕಡೆಯೂ ಸೇಮ್ ಆ್ಯಸ್ it is ಹಾಗೆ ಫಾಲೋ ಮಾಡ್ತೀನಿ. ಆಮೇಲೆ ಎಲ್ಲ ರೆಡಿ ಆದ ನಂತರ ನಾನು ಮತ್ತೆ ಫ್ರಂಟ್ ಶೇಪನ್ನು ಸಪ್ರೇಟಾಗಿ ತೊಗೊಳ್ತೀನಿ. ಲೆಫ್ಟ್ ಲೆಫ್ಟಿಗೆ ರೈಟ್ ರೈಟ್, ಇಲ್ಲಾಂದರೆ ಮತ್ತೆ ಅಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿ ಹೋಗುತ್ತೆ ಫ್ರೆಂಡ್ಸ್ ಸ್ಟಿಚಿಂಗ್ ಮಾಡುವಾಗ, ಓ ಅದ್ರದ್ದಿದ ಇದ್ರದ್ದದ ಅಂತ. ಸೊ ಹಾಗಾಗಿ ನೀವು ಸಹ ನಿಮಗೆ ಈ ಥರ ಕನ್ಫ್ಯೂಷನ್ಸ್ ಜಾಸ್ತಿ ಇದ್ದರೆ ನೀವು ಸಹ, ನಾನಿದು ಬೆಗಿನರ್ಸರಿಗೋಸ್ಕರ ಹೇಳ್ಕೊಡ್ತಾ ಇರೋದು, ನೀವು ಈ ಥರ ಫ್ರಂಟ್ ಮಾರ್ಕಿಂಗ್ ಮಾಡ್ಕೊಬೇಡಿ, ಜಸ್ಟ್ ಬ್ಯಾಕ್ ಮಾಡಿಕೊಂಡು ಬ್ಯಾಕ್ ಶೇಪ್ ತೊಗೊಂಡು ಸ್ಟಿಚ್ ಮಾಡಿ. ಈಗ ನೋಡಿ ಫ್ರೆಂಡ್ಸ್, ಮೇನ್ ಫ್ಯಾಬ್ರಿಕ್ಕಿಗೆ ಮೇನ್ ಫ್ಯಾಬ್ರಿಕ್ಕನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಗೆ ಗೊತ್ತಾಗುತ್ತಲ್ಲ ಫ್ರಂಟ್ ಮತ್ತು ಬ್ಯಾಕ್ ಮೇನ್ ಫ್ಯಾಬ್ರಿಕ್ ಹೇಗಿದೆ ಅಂತ, ಅದನ್ನು ನೋಡ್ಕೊಂಬಿಟ್ಟು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಆಮೇಲೆ ಸುತ್ತಲೂ ಒಂದು ಈ ಥರ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಇದಾದ ನಂತರ ನಾನು ನಿಮಗೆ ಯಾವ ರೀತಿ ಫ್ರಂಟ್ ಶೇಪ್ ಕೊಡಬೇಕು ಅನ್ನೋದನ್ನು ಹೇಳ್ತೀನಿ. ಎರಡು ಸ್ಲೀವ್ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಆಲ್ರೆಡಿ ತೋರಿಸಿದ್ದೀನಿ, ಇನ್ನೊಂದು ಹಾಗೆ ನಾನು ಮಾಡಿದೆ, ಯಾಕಂದರೆ ಟೈಮ್ ಸೇವ್ ಆಗಲಿ ಅನ್ನೋ ಉದ್ದೇಶದಿಂದ. ಏನಾದರೂ ಸ್ವಲ್ಪ ವೇರಿಯೇಷನ್ ಇತ್ತು ಅಂದರೆ ಸ್ಲೀವಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಎರಡು ಸ್ಲೀವು ಈಕ್ವಲ್ ಇದೆಯಾ ಅಂತ ನೋಡ್ಕೊಳ್ಳಿ. ಅದಾದ ನಂತರ ನೋಡಿ ಫ್ರೆಂಡ್ಸ್, ಒಂದು ಸೀದಾ ಇಟ್ಕೊಳ್ಳಿ, ಇನ್ನೊಂದನ್ನು ಉಲ್ಟಾ ಇಟ್ಕೊಳ್ಳಿ. ಗೊತ್ತಾಗ್ತಿದೆ ಅಲ್ಲ ನಿಮಗೆ ವಿಡಿಯೋದಲ್ಲಿ? ಈ ಥರ ಇಟ್ಕೊಂಡ್ಬಿಟ್ಟು ಮತ್ತೆ ನೀವೇನು ಮಾಡಿ ಫ್ರಂಟ್ ಶೇಪನ್ನು ಕೊಡಿ. ಹೀಗೆ ಕೊಡೋದ್ರಿಂದ ಲೆಫ್ಟು ರೈಟು ಕರೆಕ್ಟಾಗಿ ಬರುತ್ತೆ, ಕನ್ಫ್ಯೂಷನ್ ಆಗೋದಿಲ್ಲ. ನೋಡಿ, ನಾನು ಏನೀಗ ಕಟ್ ಮಾಡಿದೆ ಎಕ್ಸ್ಟ್ರಾ ಒಂದು, ಅದು ಫ್ರಂಟ್ ಲೆಫ್ಟ್ ಸೈಡಿಗೊಂದು, ಇದು ರೈಟ್ ಸೈಡಿಗೊಂದು, ಕನ್ಫ್ಯೂಷನ್ ಅನ್ನೋದು ಆಗೋದಿಲ್ಲ ಫ್ರೆಂಡ್ಸ್. ನೀವು ಇದೇ ರೀತಿನ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಮುಂಚೆನೇ ಕಟ್ ಮಾಡ್ಕೊಂಬಿಟ್ರೆ ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಬೇಕು, ಇಲ್ಲ ಅಂದರೆ ನೂರು ಸಲ ಬಿಚ್ಚಬೇಕು, ನೂರು ಸಲ ಸ್ಟಿಚ್ ಮಾಡಬೇಕು, ಆ ಥರ ಸಮಸ್ಯೆಗಳು ಬರುತ್ತೆ. ಈ ಥರ ಮಾಡೋದ್ರಿಂದ ಕ ನೋಡಿ ಲೆಫ್ಟು ರೈಟ್ ನಾನು ಏನು ತೋರಿಸಿದ್ದೀನಿ ನೋಡಿ, ಈಗ ನಾನೀಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಥರ ಇಟ್ಕೊಂಬಿಟ್ರೆ ನಿಮಗೆ ಆ ಆ ಸ್ಲೀವು ಅದಕ್ಕೇ ಅಟ್ಯಾಚ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಆಲ್ರೆಡಿ ನಾನು ಫ್ರಂಟ್ ಮಾರ್ಕ್ ಮಾಡ್ಕೊಂಡ್ರಿಂದ ಇದು ಲೆಫ್ಟ್ ಸೈಡು ರೈಟ್ ಸೈಡು ಅನ್ನೋದನ್ನು ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಅಲ್ಲಿಗೆ ಇಟ್ಕೊಂಡ್ಬಿಟ್ಟು ಸ್ಲೀವನ್ನು ಅಟ್ಯಾಚ್ ಮಾಡ್ತಾ ಹೋಗಿ. ನಾನು ಯಾವಾಗಲೂ ಸೆಂಟ್ರಿಗೆ ಒಂದು ನಾಚ್ ಹಾಕ್ಕೊಳ್ತೀನಿ. ನಾಚ್ ಹಾಕೊಂಡ್ಬಿಟ್ಟು ಫಸ್ಟ್ ಸೆಂಟ್ರಿಂದನೇ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ಕಮ್ಮಿ ಅಂತ ಆಗೋದಿಲ್ಲ, ಸ್ಲೀವ್ ಶಾರ್ಟೇಜ್ ಅಂತ ಬರೋದಿಲ್ಲ. ಕೆಲವೊಬ್ಬರಿಗೆ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಶಾರ್ಟೇಜ್ ಬರುತ್ತೆ, ನಾವು ಕಟಿಂಗ್ ಮಾಡಿರೋದು ಶಾರ್ಟ್ ಆಗುತ್ತೆ, ಈ ಥರ ಸಮಸ್ಯೆಗಳು ತುಂಬಾ ಬರುತ್ತೆ. ಸೊ ಈ ಥರ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ, ಹೇಗಾಗಿ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಒಂದು ಸೈಡ್ ಆದ ನಂತರ ಮತ್ತೆ ಇನ್ನೊಂದು ಆಫು ಸ್ಟಿಚ್ ಮಾಡ್ತಾಯಿದ್ದೀನಿ. ಇಷ್ಟಾದ ನಂತರ ಓವರಾಲ್ ಒಂದು ಕಂಟಿನ್ಯೂಸ್ ಲಾಂಗ್ ಸ್ಟಿಚ್ ಹಾಕ್ತೀನಿ. ಈ ಥರ ಡಬಲ್ ಸ್ಟಿಚ್ ಹಾಕಲೇಬೇಕು ಸ್ಲೀವ್ಗೆ. ಸೊ ಡಬಲ್ ಸ್ಟಿಚ್ ಮಾ ಹಾಕ್ತಾಯಿದ್ದೀನಿ. Same as it is next ಸ್ಲೀವ್ಗೂ ಇನ್ನೊಂದು ಸ್ಲೀವ್ಗೂ ಸೇಮ್ ಇದೇ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಯಾವುದೇ ರೀತಿಯ ಕನ್ಫ್ಯೂಷನ್ ಅನ್ನೋದು ಆಗೋದಿಲ್ಲ, ಯಾಕಂದರೆ ಸ್ಲೀವಲ್ಲಿ ಫ್ರಂಟ್ ನಾವು ಕಟ್ಟಿಂಗ್ ಮಾಡದೇ ಇರೋದ್ರಿಂದ ಆಮೇಲೆ ಮಾಡ್ಕೊಳ್ಳೋದ್ರಿಂದ ಅಯ್ಯೋ ಫ್ರಂಟು ಬ್ಯಾಕು ಅಟ್ಯಾಚ್ಮೆಂಟು ಆ ಥರ ಎಲ್ಲ ಏನೂ ಕನ್ಫ್ಯೂಷನ್ ಆಗೋದಿಲ್ಲ. ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ದಯವಿಟ್ಟು ಈ ರೀತಿ ಫಾಲೋ ಮಾಡಿ, ಈ ರೀತಿಯೇ ಫಾಲೋ ಮಾಡಿ, ನಿಮಗೆ ಬ್ಲೌಸ್ ಅನ್ನೋದು ಈಸಿಯಾಗಿ ಬರುತ್ತೆ ಅಂತ ಹೇಳ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಆಫ್ ಆಗಿದೆ, ಮತ್ತು ನೆಕ್ಸ್ಟ್ ಇನ್ನೊಂದು ಆಫನ್ನು ಮತ್ತೆ ಸ್ಟಿಚ್ ಮಾಡ್ಕೊಳ್ತೀನಿ. ಅದಾದ ನಂತರ ಮತ್ತು ಓವರಾಲ್ ಒಂದು ಲಾಂಗ್ಸ್, ಇದು ಥ್ರೆಡ್ಡು ಖಾಲಿಯಾಗಿತ್ತು ಅನಿಸುತ್ತೆ, ಅದು ಸ್ಟಿಚಿಂಗ್ ಅದಕ್ಕೆ ಸ್ಟಾಪ್ ಆಗಿತ್ತು. ಸೊ ಹಾಗಾಗಿ ಮತ್ತೆ ಇನ್ನೊಂದು ಸಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಇನ್ನೊಂದು ಆಫನ್ನು ಸಹ ಸ್ಟಿಚ್ ಮಾಡ್ತಾಯಿದ್ದೀನಿ.
ಇಷ್ಟಾದರೆ ಸ್ಲೀವ್ ಅಟ್ಯಾಚ್ಮೆಂಟ್ ಆಗುತ್ತೆ. ನಾನು ಲಾಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದು ತುಂಬ ಲೆಂತಿ ಆಗಿತ್ತು. ಸೊ ಹಾಗಾಗಿ ಲೆಂತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಸ್ಲೀವ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲ ಒಟ್ಟಿಗೆ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕೋದ್ರೆ ಲೆಂತಿ ಆಗುತ್ತೆ, ನಿಮಗೂ ನೋಡೋದಕ್ಕೆ ಬೋರ್ ಅಂತ ಅನಿಸುತ್ತೆ. ಸೊ ಎರಡು ಕಡೆ ಸ್ಲೀವ್ ಅಟ್ಯಾಚ್ ಆಯಿತು ನೋಡಿ, ಎಲ್ಲೂ ಸಹ ಏರುಪೇರು ಅನ್ನೋದು ಬಂದಿಲ್ಲ, ಶಾರ್ಟೇಜ್.